ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವತಿವಿತ್ತ. ವೀಕ್ಷಕರೇ, ನಾವೀಗ ಯಾವ ಕಾಲಘಟ್ಟದಲ್ಲಿದ್ದೀವಿ ಅನ್ನೋದೇ ಒಂದು ರೀತಿಯಲ್ಲಿ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಅದೇನೇನೋ ಬರ್ತಾ ಇದೆ, ಮಿಲಿಯನರ್ಸು, ಜೆನ್ಜಿ, ಆಮೇಲೆ ಅದೇನೋ ಆಲ್ಫಾ ಗಿಲ್ಫಾ ಕುಲ್ಫಿ ಗಿಲ್ಫಿ ಅನ್ಕೊಂಡು ಇನ್ನೂ ಏನೇನು ಬರುತ್ತೋ ಮುಂದೆ ಗೊತ್ತಿಲ್ಲ. ಯಾಕೆ ಅಂತಂದರೆ ನಮಗೆ ಗೊತ್ತಿರೋದು ಒಂದೇ, ಸದ್ಯಕ್ಕೆ ನಮಗೆ ಗೊತ್ತಿದ್ದು ninety kids, two K kids ಅಂತ. ಅಂದರೆ ಸುಮಾರು ತೊಂಬತ್ತರ ದಶಕದಲ್ಲಿ ಹುಟ್ಟುತ್ತವರು, ಈಗ ಇಪ್ಪತ್ತರ ದಶಕದಲ್ಲಿ ಹುಡ್ತಾ ಇರೋರು. ಸೊ ಸದ್ಯಕ್ಕೆ ನಮಗೆ ಅದು ಗೊತ್ತು. ಆದರೆ ಈಗ ಏನೇನೋ ಹೊಸದಾಗಿ ಶುರುವಾಗ್ಬಿಟ್ಟಿದೆ, ಜನ್ಜಿ ಗಂಜಿ ಗಿಂಜಿ ಅಂದ್ಕೊಂಡು. ಸೊ ಇದೆಲ್ಲ ಏನಾಗ್ತಾ ಇದೆ ಅಂತಂದರೆ, ಯಾವ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ, ನಾವೆಲ್ಲ ಎಲ್ಲಿ ಸಾಕ್ತಾ ಇದ್ದೀವಿ, ಯಾವ ನಮ್ಮ ಆಯ್ಕೆ ಏನು ಅಂತ. ನಮಗೊಂದು ಪ್ರೈಮರಿಲಿ ಇರ್ಬೇಕಾದ್ರೆ ಒಂದು ಪಾಠ ಇತ್ತು, ಪ್ರೈಮರಿಲಲ್ಲ ಹೈಸ್ಕೂಲಲ್ಲಿ ಅಂತ ಅನ್ಸುತ್ತೆ, ನಿಮ್ಮ ಆಯ್ಕೆ ನಿಮ್ಮ ಕೈಲಿದೆ ಅಂತ. ಇವತ್ತಿನ ನಮ್ಮ ಆಯ್ಕೆಗಳು ನಮ್ಮ ಕೈಲಿದೆ, ಹೌದು, ಅದು ಯಾವತ್ತಿಗೂ ಕೂಡ ಅದು ನಮ್ಮ ಕೈಲೇ ಇರುತ್ತೆ. ಆದರೆ ಎಲ್ಲೋ ಒಂದು ಕಡೆ ನಾವು ತೆಗೆದುಕೊಳ್ಳುವಂಥ ಅಥವಾ ಆಯ್ಕೆ ಮಾಡಿಕೊಳ್ಳುವಂಥ ವಿಚಾರಗಳು ನಮ್ಮ ಹೋಗಬೇಕಾದಂಥ ದಾರಿಯನ್ನು ತಪ್ಪಿ ಬೇರೆ ಕಡೆ ಹೋಗ್ತಾ ಇದೆ ಅಂತ ಹೇಳಿ. ಸೊ ಇಲ್ಲೊಂದು ಘಟನೆಯನ್ನು ಈಗ ನಿಮ್ಗೆ ಹೇಳೋದಕ್ಕೆ ಒಂದು ರೀತಿಯಲ್ಲಿ ಬೇಜಾರು ನಮಗೆ. ನೋಡಿ, ಇಪ್ಪತ್ತೆರಡು ವರ್ಷದ ಯುವಕಿ, ಬಹುಶಃ ಬೆಂಗಳೂರಿನ ಬ್ಯಾಟ್ರಾಯನ್ಪುರದವರು ಆಕೆ. ಆಕೆ ಮಾಡಿದಂತಹ ಒಂದು ಎಡವಟ್ಟು, ಎಡವಟ್ಟು ಅನ್ನೋದಕ್ಕಿಂತ ಅದೇನೋ ಬುದ್ಧಿನ ತಲೆಯಲ್ಲಿರೋ ಬುದ್ಧಿನ ಲದ್ದಿ ಕೈಲಿ ಕೊಟ್ಟಿದ್ರು ಅನ್ನೋ ಮಾತಿದೆಯಲ್ಲ, ಹಂಗಾಯ್ತು ಇವಾಗ. ನನ್ನ ಪ್ರಕಾರ ತನ್ನ ಪ್ರಿಯತಮನಿಗೆ ಅಥವಾ ಪ್ರಿಯತಮೆಗೆ ಅವರವರ ಫೋಟೋಗಳನ್ನು ಕಳಿಸ್ಕೊಳ್ಳೋದನ್ನು ನಾವು ಕೇಳಿದ್ದೀವಿ, that's common. ಆದರೆ ಈಕೆ ಮಾಡಿರುವಂಥ ಕತೆ ನೋಡಿ, ತನ್ನ ತಾಯಿಯ ಫೋಟೋ ಮತ್ತು ಆಂಟಿ ಫೋಟೋ, ಅಂದರೆ ದೊಡ್ಡಮ್ಮನ ಫೋಟೋ, ತಾಯಿ ಮತ್ತು ತಾಯಿಯ ಅಕ್ಕ, ಇವರಿಬ್ಬರು ಫೋಟೋ, ಖಾಸಗಿ ಫೋಟೋವನ್ನು ತನ್ನ ಪ್ರಿಯತಮನಿಗೆ ಕಳಿಸಿರೋದು. ಇದನ್ನೇನು ಹುಚ್ಚು ಅಂತಾರೋ ಅಥವಾ ಅದನ್ನೇನಾದರೂ ಆತ ಹಿಂಸೆ ಮಾಡಿ ಆಕೆ ಬಳಿ ಕೇಳಿದ್ನೋ ಏನೋ ಗೊತ್ತಿಲ್ಲ. ಈಕೆ ಓದ್ ಓದೋದಕ್ಕೆ ಅಂತ ಹೇಳ್ಬಿಟ್ಟು ಫೋನನ್ನು ಕೇಳ್ತಾ ಇರ್ತಾಳೆ, ಫೋನನ್ನು ಕೊಡ್ಸಿರೋದಿಲ್ಲ ಅವ್ರ ಮನೇಲಿ. ಸೊ ಓದೋದಕ್ಕೆ ಬೇಕು, ಆನ್ಲೈನ್ ಕ್ಲಾಸ್ ಬೇಕು. ಈಗ ಅದೊಂದು ಶುರು ಆಗ್ಬಿಟ್ಟಿದೆ ಈಗ ಆಫ್ಟರ್ ಕೊರೋನಾ ಆನ್ಲೈನ್ ಕ್ಲಾಸ್ ಅನ್ನೋದನ್ನು ಟೀಚರ್ಸ್ಗಳೇ ಹೇಳ್ಕೊಟ್ಟಿದ್ದಾರೆ. ಈ ಹಿಂದೆ ಮುಂಚೆ ನಮಗೆ ಗುರುಗಳು ಮೊಬೈಲ್ ಯೂಸ್ ಮಾಡಬೇಡಿ, ವಾರ್ತೆಗಳನ್ನು ಓದಿ, ಪೇಪರ್ಗಳನ್ನು ಓದಿ ಅಂತ ಹೇಳ್ಕೊಡ್ತಿದ್ರು. ಆಫ್ಟರ್ ಕೊರೋನಾ ಎಲ್ಲ ಕೈಯಲ್ಲೇ ಸಿಗುತ್ತೆ, ಎಲ್ಲ ಆನ್ಲೈನ್ ಕ್ಲಾಸ್ ಅಂತ ಶುರುವಾಗ್ಬಿಟ್ಟಿದೆ ಇವಾಗ ಶೋಕಿಗಳು. ಸೊ ಆನ್ಲೈನ್ ಕ್ಲಾಸ್ ಕೊರೋನಾ ಮುಗಿದ್ಮೇಲೆ ಅದು ಮುಗ್ದೋಗ್ಬೇಕಿತ್ತು, ಆದರೆ ಅದೊಂದು ನೆಪ ಇವಾಗ ವಿದ್ಯಾರ್ಥಿಗಳಿಗೆ. ಸೊ ಏನು ಮಾಡ್ತಾ ಇದ್ದಾರೆ, ಫೋನ್ ಕೊಡಿಸಿ ಫೋನ್ ಕೊಡಿಸಿ ನನಗೆ ಓದೋದಕ್ಕೆ ಬೇಕು, ನನಗೆ ಗೂಗಲಲ್ಲಿ ಅದು ನೋಡ್ಬೇಕು ಇದು ನೋಡ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಪೇರೆಂಟ್ಸ್ಗಳು ಪಾಪ ತಮ್ಮ ಮಕ್ಕಳು ಕೇಳ್ತಾ ಇದ್ದಾವಲ್ಲ, ಏನೋ ಓದಿ ಉದ್ಧಾರ ಆಗ್ತವೆ, ಏನೋ ಓದಿ ನಮ್ಮನ್ನು ಯಾವುದೋ ಒಂದು ನಮ್ಮನ್ನು ಒಳ್ಳೆ ಹೆಸರು ತರ್ತವೆ, ಕೀರ್ತಿ ತರ್ತವೆ, ಕೀರ್ತಿ ಪತಾಕೆಯನ್ನು ಹಾರಿಸ್ಬಿಡ್ತವೆ ಅಂಥೇಳಿ ಪಾಪ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಮೊಬೈಲೋ ಗಿಬೈಲೋ ಕೊಡಿಸಿರ್ತಾರೆ. ಸೊ ಕೊ ತಗೊಂಡಂಥ ಮೊಬೈಲನ್ನು ಇವಳು ಏನು ಮಾಡಿದ್ಲು, ಅಲ್ಲಿಂದ ಇವಳಿಗೆ ಅಪರಿಚಿತನೊಂದಿಗೆ ಪರಿಚಯ ಆಯಿತು, ಅಪರಿಚಿತ ಯುವಕನೊಂದಿಗೆ ಪ್ರೀತಿ ಪ್ರೇಮ ಪ್ರಣಯ ಎಲ್ಲ ಶುರುವಾಗ್ಬಿಟ್ಟಿದೆ. ಅದು ಇವರಿವರ ಖಾಸಗಿತನಕ್ಕಿದ್ರೆ ಓಕೆ, ಇದು ಅವ್ರ ಅವ್ವ ಅವ್ರ ದೊಡ್ಡವ್ವ ಇವ್ರ ಖಾಸಗಿತನದ ಗಂಟ ಬಂದುಬಿಟ್ಟಿದೆ ಅಂತಂದರೆ ನಿಜವಾಗ್ಲೂ ಈ ಜನ್ರೇಷನ್ ಯಾವ ಕಡೆ ಸಾಗ್ತಾ ಇದೆ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂಥದ್ದು. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ನೀವು ಕಮೆಂಟ್ ಮಾಡ್ಬೋದು. ಸೊ ಓಕೆ, ಅದಾಯಿತು. ಮೊಬೈಲನ್ನು ಆಕೆ ತೆಗೆದುಕೊಳ್ತಾಳೆ, ಪ್ರೀತಿ ಪ್ರೇಮ ಎಲ್ಲ ಆಗುತ್ತೆ. ಆಮೇಲೆ ಇವ್ರದ್ದು ಮೆಸೇಜು, ಚಾಟು, ಫೋಟೋ ಸೆಂಡು ಎಲ್ಲ ನಡೀತೆ. ಅದಾದಮೇಲೆ ಅವ್ನು ಕೇಳಿದ್ನೋ ಏನೋ ಗೊತ್ತಿಲ್ಲ, ಅಥವಾ ಇವಳೇ ಹುಚ್ಚೆದ್ದು ಕಳಿಸಿದ್ಲೋ ಏನೋ ಗೊತ್ತಿಲ್ಲ. ಸೊ ತದನಂತರದಲ್ಲಿ ಪಾಸ್ವರ್ಡನ್ನು ಅವ್ರ ಮನೇಲಿ ಅವ್ರ ಅಪ್ಪ ಕೇಳಿದ್ರೆ ಈಕೆ ಹೇಳಿರ್ಲಿಲ್ವಂತೆ. ಅದಾದಮೇಲೆ ಅಮ್ಮ ಅದಕ್ಕೆ ಇಂಟರ್ಫಿಯರ್ ಆಗಿದ್ದಾರೆ, ಯಾಕೆ ಪಾಸ್ವರ್ಡ್ ಹೇಳ್ತಾ ಇಲ್ಲ ಅಂತೇಳಿ. ಸೊ ತಾಯಿ ಏನು ಮಾಡ್ತಾರೆ, ಅವ್ರ ಅಪ್ಪಂಗೊಂದು ಇನ್ಫಾರ್ಮೇಶನ್ ಕೊಟ್ಟು ಈಕೆ ಹತ್ರ ಪಾಸ್ವರ್ಡನ್ನು ಬಲವಂತವಾಗೋ ಅಥವಾ ಉಗುದೋ ಪಗದೋ ಕೇಳ್ತಾರೆ. ಕೊನೆಗೆ ಪಾಸ್ವರ್ಡ್ ಗೊತ್ತಾಗುತ್ತೆ. ಪಾಸ್ವರ್ಡನ್ನು ಯಾಕೆ ಹೇಳ್ತಾ ಇರಲಿಲ್ಲ ಇವಳು ಅಂತ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್. ಈಗ ಉದಾಹರಣೆಗೆ ನಿಮಗೆ ಈಗ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಪತ್ನಿ ಅಥವಾ ಪತಿ ಅಥವಾ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಫೋನ್ ಕೇಳಿದಾಗ ರಪಕ್ ಕೊಡಲಿಲ್ಲ ಅಂತಂದರೆ ಅಥವಾ ಪಾಸ್ವರ್ಡನ್ನು ಹೇಳಿಲ್ಲ ಅಂದರೆ ನಿಮ್ಗೊಂದು ಸಣ್ಣದಾದ ಡೌಟ್ ಶುರುವಾಗುತ್ತೆ. ಸೊ ಅದೇ ರೀತಿಯಾಗಿ ಅವ್ರ ಪೇರೆಂಟ್ಸ್ಗಳಿಗೂ ಕೂಡ ಡೌಟ್ ಶುರುವಾಗಿದೆ. ಸೊ ಕೊಡಲಿಲ್ಲ ಆದಾಗ ಬಲವಂತವಾಗಿ ಕಂಪಲ್ಸರಿಯಾಗಿ ಆ ಪಾಸ್ವರ್ಡನ್ನು ಪಡ್ಕೊಂಡಿದ್ದಾರೆ. ಪಾಸ್ವರ್ಡನ್ನು ಪಡ್ಕೊಂಡು ಮೊಬೈಲನ್ನು ಓಪನ್ ಮಾಡಿದ್ದಾರೆ. ಮೊಬೈಲನ್ನು ಓಪನ್ ಮಾಡಿ ಎಲ್ಲವನ್ನು ಚೆಕ್ ಮಾಡುವಾಗ ಈ ಅಮ್ಮ ಮಾಡಿರುವಂಥ ಒಂದು ಊರು ಬಾಗಿಲಿನ ಕೆಲಸ ಎಲ್ರಿಗೂ ಅವರಿಗೂ ಗೊತ್ತಾಗ್ಬಿಟ್ಟಿದೆ. ಸೊ ಏನು, ಇವರು ಮಲಗಿರುವಾಗ ಮಲಗಿರುವ ಕೋಣೆಗೆ ಬಂದು ಅವರ ಖಾಸಗಿತನದ ಫೋಟೋವನ್ನು ಮತ್ತೆಲ್ಲೆಲ್ಲೆಲ್ಲೆಲ್ಲಿ ಇನ್ನೇ ಏನೇನು ಫೋಟೋ ಶೂಟ್ ಮಾಡಿರಲ್ಲ, ನಮಗೆ ಬಂದಿರೋ ಮಾಹಿತಿ ಇಷ್ಟೇ. ಸೊ ಅದನ್ನು ಮಾಡಿ ಏನು ಮಾಡಿದಾಳೆ, ತನ್ನ ಪ್ರಿಯತಮನಿಗೆ, ಬಾಯ್ ಫ್ರೆಂಡ್ಗೆ ಕಳಿಸಿದಾಳೆ. ಸೊ ಅದನ್ನ ನೋಡಿ ಅದನ್ನು ಅಲ್ಲಿ ಡಿಲೀಟ್ ಮಾಡಿಸಿ ಆಕೆಗೆ ಬುದ್ಧಿ ಹೇಳಿದ್ರು ಕೂಡ ಆಕೆ ಇಲ್ಲ, ನಾನು ಅವನನ್ನೇ ಮದುವೆ ಆಗೋದು ಅಂತ ಹೇಳಿ ಹಠ ಹಿಡಿದು ಹತ್ಕೊಂಡು ಕೂತಿದ್ದಾಳಂತೆ. ಸಂತೋಷ, ನೀವು ಅವನನ್ನೇ ಮದುವೆಯಾಗಿ, ಆದರೆ ನಿಮ್ಮ ತಾಯಿ ಮತ್ತು ತಾಯಿ ಅಕ್ಕನ ಖಾಸಗಿ ಫೋಟೋವನ್ನು ನೋಡುವಂಥ ಹುಡುಗನ ಮದುವೆ ಆಗೋದ್ರಿಂದ ನಿಮ್ಮ ಜೀವನ ಚೆನ್ನಾಗಿರುತ್ತಾ ಅಂತ ಆ ಹುಡುಗಿ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇನ್ನು ಇಪ್ಪತ್ತೆರಡು ವರ್ಷ ಎಳೆ ವಯಸ್ಸು, ಇನ್ನು ಚೈಲ್ಡ್ ಅಂತಾರಲ್ಲ, ಇನ್ನು ಮೆಚೂರ್ಡ್ ಮೆಂಟಾಲಿಟಿ ಇರೋದಿಲ್ಲ, ಅವಕ್ಕೆ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹುಡುಗ ಬಾ ಚಾಕ್ಲೇಟ್ ಕೊಡಿಸ್ತೀನಿ ಅನ್ನೋದಕ್ಕೆ ಚಾಕ್ಲೇಟ್ಗೆ ಆಸೆ ಪಟ್ಟು ಪ್ರೀತಿ ಅನ್ನೋ ನೆಪದಲ್ಲಿ ಒಪ್ಕೊಂಡ್ಬಿಟ್ಟಿರ್ತಾವೋ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಇಂಥ ಒಂದು ದೊಡ್ಡ ಎಡವಟ್ಟಾಗಿದೆ. ತನ್ನ ತಾಯಿಯೇ ಹೋಗಿ ಮಗಳ ವಿರುದ್ಧ ಕಂಪ್ಲೇಂಟ್ ಕೊಡುವಂಥ ಕೆಲಸ ಆಗಿದೆ. ಬ್ಯಾಟರಾಯನಪುರ ಪೊಲೀಸ್ ಠಾಣೆಗೆ ಹೋಗಿ ತಾಯಿ ಮತ್ತೆ ದೊಡ್ಡಮ್ಮ, ಯುವಕ ಮತ್ತು ಯುವತಿ ಅಂದ್ರೆ ತನ್ನ ಮಗಳ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಪೊಲೀಸ್ನವರನ್ನ ಕರೆಸ್ಕೊಂಡು ಮೊಬೈಲನ್ನು ವಶಕ್ಕೆ ಪಡೆದುಕೊಂಡು ಇನ್ನೂ ಏನಾದರೂ ಆ ಫೋಟೋವನ್ನ ಮಿಸ್ಯೂಸ್ ಏನಾದ್ರು ಮಾಡ್ಕೊಂಡಿದ್ದಾರಾ ಅಂತ ಹೇಳಿ ಒಂದಷ್ಟು ಪರಿಶೀಲನೆ ಮಾಡುವಂಥ ಕೆಲಸಗಳು ಕೂಡ ಆಗಿದೆ. ಸದ್ಯ ಅವನೇನಾದ್ರೂ ದೊಡ್ಡ ಡಕಾಯತ್ನ ಮಗ ಆಗಿದ್ರೆ ಅಥವಾ ಖತರ್ನಾಕ್ ಆಗಿದ್ರೆ ಅವನೇನಾದ್ರೂ ಅದನ್ನ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಆ ಫೋಟೋಗಳನ್ನ ಬಳಸ್ಕೊಂಡಿದ್ದಾನೋ ಅಥವಾ ಬೇರೆ ಇನ್ನಿತರ ಫ್ರೆಂಡ್ಸ್ಗಳಿಗೆ ಏನಾದರೂ ಅದನ್ನ ಕಳಿಸಿದ್ದಾನೋ, ಕಳಿಸಿರ್ತಾರೆ. ಯಾಕಂದ್ರೆ ಇಂಥವ್ರು ಇಂಥ ಮೆಂಟಾಲಿಟಿ ಇರುವಂಥ ಹುಡುಗಿರು ಅಂಥ ಚಪ್ರಿಗಳನ್ನ ನೋಡ್ಕೊಂಡು ಲವ್ ಮಾಡಿರ್ತಾರೆ. ಸೊ ಹಾಗಾಗಿ ಅಂಥ ಚಪ್ರಿಗಳು ಬೇರೆ ಬೇರೆ ಚಪ್ರಿಗಳಿಗೆಲ್ಲ ಶೇರ್ ಮಾಡಿರ್ತಾರೆ, ನೋಡು ನಮ್ಮ ಹುಡುಗಿ ಅಮ್ಮ, ನಮ್ಮ ಹುಡುಗಿ ದೊಡ್ಡಮ್ಮ ಅಂತ. ಸೊ ಇದು ನಾವು ಹೋಗ್ತಾ ಇರುವಂಥ ಹಾದಿ, ನಾವು ಬಾಳ್ತಾ ಇರುವಂಥ ಬಾಳು, ಆ ಬದುಕು ಅದೊಂದು ಬದುಕೆ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಸೊ ನನಗೆ ಏನನ್ಸುತ್ತೆ ಅಂತಂದ್ರೆ ಪೊಲೀಸ್ನವರು ಈ ಒಂದು ವಿಚಾರವನ್ನ ಇಲ್ಲಿಗೆ ಬಿಡಬಾರ್ದು. ಅವನಿದಾರಲ್ಲ, ಅವನಿಗೆ ಸ್ವಲ್ಪ ಲಾಟಿನ ಸ್ವಲ್ಪ ಖಾರ ಪುಡಿ ಗೀರ ಪುಡಿ ಹಾಕೊಂಡು ಸ್ವಲ್ಪ ಲಾಟಿ ರುಚಿ ತೋರಿಸಿದ್ರೆ ಚೆನ್ನಾಗಿರುತ್ತೆ. ಏರೋಪ್ಲೇನ್ ಗಿರೋಪ್ಲೇನ್ ಹತ್ಸಿದ್ರೆ ಇನ್ನು ಭಾರಿ ಒಳ್ಳೇದು. ಮತ್ತು ಇದಕ್ಕೆ ಸರಿಯಾದ ರೀತಿಯ ಕಾನೂನು ಬರಲೇಬೇಕು.
ಇದು ವಿಚಾರ ಕೋರ್ಟ್ಗೆ ಹೋಗಲೇಬೇಕು. ಕೋರ್ಟ್ನಲ್ಲಿ ಜಡ್ಜ್ ಇದಕ್ಕೊಂದು ಸರಿಯಾದ ಆದೇಶವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಒಂದು ಕೃತ್ಯವನ್ನು ಎಸಗೋದಕ್ಕೆ ಎಲ್ಲರೂ ಕೂಡ ಭಯ ಪಡ್ತಾರೆ. ಭಯ ಅನ್ನೋದಕ್ಕಿಂತ ಪ್ರಮುಖವಾಗಿ ಯೋಚನೆ ಮಾಡ್ತಾರೆ. ಮತ್ತು ಇದನ್ನ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಇವೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಭಾರತ ಅಂತಂದರೆ ನಮ್ಮ ಸಂಸ್ಕೃತಿ ಇರುವಂಥ ದೇಶ, ಸಂಸ್ಕೃತಿ ಸಂಪ್ರದಾಯ ಅಂದರೆ ಕಸ್ಟಮ್, ಕಸ್ಟಮ್ ಅಂತಂದರೆ ಸಂಪ್ರದಾಯ. ಈ ಹಿಂದೆಯಿಂದಲೂ ಕೂಡ ಸಂಪ್ರದಾಯವನ್ನು ಒಳಗೊಂಡಂತಹ ದೇಶ. ಪ್ರತಿಯೊಂದಕ್ಕೂ ಕೂಡ ಆಲೋಚನೆ ಮಾಡುವಂಥ ವಿಚಾರಗಳನ್ನು, ವಿಚಾರಧಾರೆಗಳನ್ನು ಬಹಳ ತುಂಬ ಯೋಚನೆ ಮಾಡಿ ತೆಗೆದುಕೊಳ್ಳುವಂಥ ನಿರ್ಧಾರಗಳು ನಮ್ಮ ದೇಶದಲ್ಲಿವೆ. ಹೀಗಿರುವಾಗ ಎಲ್ಲೋ ಒಂದು ಕಡೆ ಈ ಫಾರಿನ್ ಯುಗ ಶುರುವಾಯ್ತಾ ಅಂತ ನನಗನ್ನಿಸ್ತಾ ಇರೋದು. ಈ ಇತ್ತೀಚೆಗೆ ಹೊರದೇಶದವರೇ ಅಥವಾ ಫಾರಿನ್ ಅವರೇ ನಮ್ಮ ಒಂದು ಕಲ್ಚರನ್ನು ಇಷ್ಟಪಟ್ಟು ಅದನ್ನು ಪಾಲಿಸೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ನಾವು ಬೇರೆ ದೇಶದ ಕಲ್ಚರನ್ನು ಎತ್ಕೊಂಡು ನಾವೀಗ ಅದನ್ನು ಹಾಳಾದ ಹಾಳಾಗೋದಕ್ಕೆ ಶುರು ಮಾಡಿದ್ದೀವಿ. ಮೊನ್ನೆ ಒಂದು ಆರ್ಟಿಕಲ್ ಓದ್ತಾ ಇದೆ, ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಈ ಕೊರಿಯನ್ ಹಾವಳಿಗಳು ಅಂತ. ಈ ಕೊರಿಯನ್ ಅದೇನೋ ಬರುತ್ತಲ್ಲ, ಅದು ಯಾವ್ದ್ಯಾವುದೋ ಒಂದಷ್ಟು ವೆಬ್ ಸೀರೀಸ್ಗಳು, ಈ ಕೊರಿಯನ್ ಸೀರೀಸ್ಗಳು, ಕೆ ಡ್ರಾಮಾ, ವೈ ಡ್ರಾಮಾ, ಅದ್ಯಾವುದೋ ಕರ್ಮಕಾಂಡಗಳೆಲ್ಲ ಇದಾವಲ್ಲ, ಅದನ್ನೆಲ್ಲ ಈ ಏನು ಮಾಡ್ತಾರೆ ಇವತ್ತಿನ ಜೆನ್ಜಿ ಮಕ್ಕಳು, ಅಂದರೆ ಈ ಜನ್ರೇಷನ್ನ ಮಕ್ಕಳು ಅದನ್ನು ನೋಡ್ತಾ ಇದ್ದಾವೆ, ಅದಕ್ಕೆ ಆಕರ್ಷಿತರಾಗ್ತಾ ಇದ್ದಾರೆ. ಅಲ್ಲಿ ಏನು ಮಾಡ್ತಾರೋ ಅದು ಇಲ್ಲೂ ಆಗಬೇಕು. ಅಲ್ಲಿ ಏನು ಒಂದು ಹುಡುಗನ ಒಂದು ಅಥವಾ ಹುಡುಗಿಯ ಒಂದು ಗುಣಗಳನ್ನು ತೋರಿಸಿರ್ತಾರೋ ಅದು ಇಲ್ಲೂ ಹುಡುಕ್ಬೇಕು. ಸೊ ಪ್ರತಿಯೊಂದರಲ್ಲೂ ಕೂಡ ಕೆ ಡ್ರಾಮಾ, ಕೊರಿಯನ್ ಡ್ರಾಮಾಗಳನ್ನೆಲ್ಲ ನೋಡ್ಕೊಂಡು ಎಕ್ಸ್ಪೆಕ್ಟೇಷನ್ ತುಂಬ ದೊಡ್ಡದು ಮಾಡ್ಕೋತಾ ಇದ್ದಾರೆ. ಮತ್ತು ಅಲ್ಲಿ ಒಂದಷ್ಟು ಅಪ್ಡೇಟ್ ವಿಚಾರಗಳನ್ನು ಅಲ್ಲಿ ಸ್ಕ್ರೀನ್ ಪ್ಲೇಗಳನ್ನು ಮಾಡಿರ್ತಾರೆ, ತುಂಬ ಅಪ್ಡೇಟ್ ಅಪ್ಡೇಟೆಡ್ ಆಗಿ ಮತ್ತು ಬೋಲ್ಡ್ ಆಗಿ ಅದನ್ನು ಇಲ್ಲಿ ಕೂಡ ಅವರು ಅಪ್ಲೈ ಮಾಡ್ಕೊಳ್ಳುವಂಥ ಕೆಲಸಗಳಾಗ್ತಾ ಇದೆ. ಯಾವ ರೀತಿಯಾಗಿ ಮೋದಿ ಸರ್ಕಾರ ಈ ಟಿಕ್ ಟಾಕ್ ಮತ್ತು ಚೀನಾಗೆ ಸಂಬಂಧಪಟ್ಟಂಥ ಒಂದಷ್ಟು ಆ್ಯಪ್ಗಳನ್ನು ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿ ಹಾಕಿದ್ರು, ಹಾಗೆ ಈ ಕೊರಿಯನ್ ಡ್ರಾಮಾ, ಕೊರಿಯನ್ ಸೀರೀಸ್ಗಳನ್ನು ಮತ್ತು ಇನ್ಯಾವುದೋ ಬೇರೆ ದೇಶದ ಸೀರೀಸ್ಗಳನ್ನು ಮೊದಲು ಕಂಪ್ಲೀಟ್ ಆಗಿ ಇಂಡಿಯಾದಲ್ಲಿ ಬ್ಯಾನ್ ಮಾಡಿದ್ರೆ ಬಹುಶಃ ಅದೆಲ್ಲದಕ್ಕೂ ಕೂಡ ಒಂದು ಒಳ್ಳೆ ದಾರಿ, ಸೂಕ್ತವಾದಂಥ ದಾರಿ ಅಂತ ನನಗನ್ನಿಸ್ತಾ ಇದೆ. ಈ ಬಗ್ಗೆ ಜಡ್ಜ್ಮೆಂಟ್ ಕೊಡುವಂಥ ಕೋರ್ಟ್ ಕೂಡ ಈ ಬಗ್ಗೆ ಒಂಚೂರು ಆಲೋಚನೆ ಮಾಡಿ ಇದಕ್ಕೇನಾದರೂ ಒಂದು ಸರಿಯಾದ ರೀತಿಯ ಕ್ರಮವನ್ನು ತೆಗೆದುಕೊಂಡು ಬಂದರೆ ಬಹಳ ಉತ್ತಮ. ಇಲ್ಲ ಅಂತಂದರೆ ಮುಂದಿನ ಜನ್ರೇಷನ್ನಲ್ಲಿ ನಾವು ಇನ್ನೂ ಕೇಳಬಾರದನ್ನು, ಇನ್ನೂ ನೋಡಬಾರದನ್ನು, ಇನ್ನೂ ಆಗಬಾರದನ್ನು ಎಲ್ಲ ಆಗಿಸೋ ಲಕ್ಷಣಗಳು, ಕೇಳುವ ಲಕ್ಷಣಗಳು, ಕಾಣುವ ಲಕ್ಷಣಗಳು ಎಲ್ಲವನ್ನೂ ಕೂಡ ನಾವು ಮುಂದೆ ನೋಡಬಾರ್ದನ್ನು ನೋಡೋ ಅಂಥ ಎಲ್ಲ ಸಮಯವೂ ಕೂಡ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಸೊ ಹಾಗಾಗಿ ದಯವಿಟ್ಟು ಈ ಬಗ್ಗೆ ಸರಿಯಾದ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಸರ್ಕಾರ ಕೂಡ ಈ ಬಗ್ಗೆ ಒಂದು ಮೀಟಿಂಗೋ ಗೀಟಿಂಗೋ ಮಾಡಿ ಇನ್ಯಾವ್ದ್ಯಾವುದೋ ಮಾಡದೇ ಇರೋ ಕೆಲಸಗಳನ್ನೆಲ್ಲ, ಬೇಡದೇ ಇರೋ ವಿಚಾರಗಳನ್ನೆಲ್ಲ ಚರ್ಚೆ ಮಾಡೋ ಬದಲು ಮುಂದಿನ ಪೀಳಿಗೆಗೆ ನಾವು ಏನು ಒಳ್ಳೆಯ ಸಂದೇಶ ಅಥವಾ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತೀವಿ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿ ನಾನು Ashwa Medha ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.